ತಿಳಿ ತಿಳಿಯಾಗಿ ಬಿಡಿ ಬಿಡಿಯಾಗಿ ತಮ್ಮ ಗ್ರಾಮದ ಪೂಜ್ಯರು ತಮಗೆಲ್ಲರಿಗೂ ಉಣಬ ಉಣಬಡಿಸ್ಲಕತ್ತಾರೆ. ನಾವೇನಿಲ್ಲಿ ವಿಶೇಷತೆ ಭಾಳ ಹೇಳಂಗಿಲ್ಲ. ಕುರುಬ ಗೊಲ್ಲಾಳ ಯಾವ ರೀತಿ ಭಕ್ತಿ ಮಾಡ್ದ ಅಂತಕ್ಕಂಥದ್ದು ಅದನ್ನು ಕೇಳಿದರೆ ಒಂದು ಥರ ಮನುಷ್ಯನಲ್ಲಿ ರೋಮಾಂಚನ ಆಗ್ತದೆ. ಅದನ್ನು ಗೊಲ್ಲಾಳ ಎಂದೋ ಯಾವ ಕಾಲದಲ್ಲಿ ಪೂಜೆ ಮಾಡಿರ್ತಕ್ಕಂಥ ವಿಷಯ ಈಗ ನಮ್ಮ ಗುರೂಜಿಯವರು ಹೇಳೋದು ಕೇಳಿ ಸದಾ ಗೊಲ್ಲಾಳೇಶ್ವರ ಸೇವೆ ನಡೆಸೇನೇನು ಅಂತಕ್ಕಂಥ ರೂಪದಲ್ಲಿ ನಿಮಗೆಲ್ಲ ಹೇಳಕತ್ತಾನ. ಅವ್ರಿಗೆ ಜೋರಾದ ಚಪ್ಪಾಳೆ ಕೊಡಬೇಕು ಬಂಧುಗಳೇ. ಒಳ್ಳೆಯ ವಿಷಯ. ನಮ್ಮ ನಿಮಗೆಲ್ಲರಿಗೆ ಸಂಸಾರದೊಳಗೆ ಆ ಥರ ಭಕ್ತಿ ಮಾಡೋದಾಗಂಗಿಲ್ಲ. ಯಾಕ್ರಿ ಆಗ್ತದ ಹಂಗೆ? ಆಗಂಗಿಲ್ಲ. ಸಂಸಾರ ನಮ್ಮದು ಭಾಳ ಕೊರತೆ ಅದ, ಭಾಳ ಎಡ್ತಾವ ನಮ್ಮ ಸಂಸಾರಗಳು. ಆ ಸಂಸಾರದಾಗ ಆಗಂಗಿಲ್ಲ, ಭಾಳ ಮಾತು ಹೇಳಂಗಿಲ್ಲ. ಆ ಗೊಲ್ಲಾಳೇಶ್ವರನ ಸ ಹಂಗೆ ನಮಗೆ ಪ್ರಪಂಚ ಹಂಗೆ ನಮಗೆ ಸೇವೆ ಮಾಡೋದು ಆಗಲಿಕ್ಕಂದ್ರೂ ಸಹಿತ ನಾವು ಪ್ರಪಂಚದಾಗಿದ್ದು ಆ ಗೊಲ್ಲಾಳಪ್ಪನಂಗೆ ಆಗಲಿಕ್ಕೆ ಬರ್ತದೆ. ಹೆಂಗಂತ ಕೇಳಿದ್ರೆ ಒಂದು ಎರಡು ಬಿಡುದು, ಒಂದು ಎರಡು ಹಿಡಿದು, ಇಷ್ಟ ಮಾಡೋದು. ಗೊಲ್ಲಾಳೇಶ್ವರರು ಹಂಗೆ ಮಾಡಿ ದೇವರನ್ನ ಶ್ರೀಶೈಲಗಿರ್ತಕ್ಕಂಥ ಮಲ್ಲಿಕಾರ್ಜುನನ್ನ ಗೋಲಗೇರಿಗೆ ಕರೆಸ್ಕೊಂಡಾನ. ನಾವೇನು ಮಾಡ್ಬೇಕಂತ ಕೇಳಿ ಶ್ರೀಶೈಲದಾಗಿರ್ತಕ್ಕಂಥ ಗೊಲ್ಲಾಳನ ಮನೆ ಕರೀದಿಲ್ಲ, ಹಚ್ಚಾಳದಾಗಿರ್ತಕ್ಕಂಥ ಲಕ್ಕಮ್ಮನ ನಮ್ಮ ಮನೆ ಕರೆಯೋ ಕೆಲಸ ಮಾಡ್ಬೇಕು ನಾವು ಇಷ್ಟೇ. ಅದು ಮಾಡ್ಲಿಕ್ಕೆ ಬರ್ತದೆ. ಅದಕ್ಕೆ ಸಂಸಾರದೊಳಗೆ ಸುಲಭ ನಾಲ್ಕು ಸೂತ್ರಗಳದಾವ. ಎರಡು ಬಿಡುದು, ಎರಡು ಹಿಡಿದು. ಎರಡು ಯಾವ ಬಿಡುದು ಅಂತ ಕೇಳಿದ್ರೆ ಇನ್ನೊಬ್ಬರು ಚಪ್ಪಲ್ದಾಗ ಕಾಲು ಹಾಕೋದು ಬಿಡುದು, ಇನ್ನೊಬ್ಬರು ಸಂಸಾರದಾಗ ಕಣ್ಣು ಹಾಕೋದು ಬಿಡುದು. ಎರಡು ಬಿಡಬೇಕು. ಇನ್ನೊಬ್ಬರ ಚಪ್ಪಲ್ದೊಳಗೆ ಕಾಲು ಹಾಕೋದು ಬಿಡಬೇಕು, ಇನ್ನೊಬ್ಬರು ಸಂಸಾರದೊಳಗೆ ಕಣ್ಣು ಹಾಕೋದು ಬಿಡಬೇಕು. ಇನ್ನು ಎರಡು ಹಿಡಿದು ಯಾವ್ದಂತ ಕೇಳಿದ್ರೆ ಒಂದು ತಾಯಿ ತಂದೆ ಸೇವೆ, ಕಲಿಸಿರ್ತಕ್ಕಂಥ ಗುರುಗಳ ಸೇವೆ, ಇವೆರಡು ಹಿಡಿಬೇಕು. ಇನ್ನೊಂದು ತಾಯಿ ತಂದೆ ಸೇವಾ ಮತ್ತು ಗುರು ಹಿರಿಯರ ಸೇವೆ, ಇದೊಂದು ಹಿಡಿಬೇಕು. ಮತ್ತು ಎಡಬಿಡದೆ ಇನ್ನಾಗ ಹೇಳಿದ್ರಲ್ಲ ಅವರು, ಗೊಲ್ಲಾಳೇಶ್ವರ ಆ ಪರಮಾತ್ಮನ ಗುಣಗಾನ ಮಾಡಿದ್ರ ಪ್ರಾಣಿ ಮೂಕ ಪ್ರಾಣಿಗಳ ಅಜ್ಞಾನಿ ಪ್ರಾಣಿಗಳು ಸಹಿತ ಕೇಳುವಂಗ ಮಾಡಿದತ್ತ. ಹಂಗ ನಮಗೂ ಮಾಡ್ಲಕ್ಕೆ ಬರ್ತದ ಪ್ರಪಂಚದಾಗ. ಹೆಂಗಂತ ಕೇಳಿದ್ರ ನಮ್ಮ ಪೂರ್ವಜರೆಲ್ಲ ಏನು ಮಾಡದಂತ ಕೇಳಿದ್ರ ಲಕ್ಷ್ಮೀ ತಾಯಿ, ಲಕ್ಕಮ್ಮ, ಬೀರದೇವರ, ಗೊಲ್ಲಾಳೇಶ್ವರ, ಮಲ್ಲಿಕಾರ್ಜುನ ಅಂತ ಹೆಸರು ಯಾಕೆ ಇಡ್ತಿದ್ರಂತ ಮಾಡಿರಿ ನೀವು? ಆತನ ಹೆಸರ, ತಾಯಿ ಹೆಸರ, ದೇವರ ಹೆಸರು ಮಕ್ಕಳಿಗೆ ಇಟ್ಟೆ ಅಂದ್ರೆ ಸದಾನ ಕಾಲ ಮಕ್ಕಳಿಗೆ ಆ ಹೆಸರು ಒದರೋದ್ರಿಂದ ಸದಾನ ಕಾಲ ಲಕ್ಷ್ಮೀ ಅಂತೇಳಿ ನೀವು ಇಟ್ರಿ ಅಂದ್ರೆ ಲಕ್ಷ್ಮಿ ಅತ್ತ ಮನ್ಯಾಗ ನಿಮ್ಮ ಮಕ್ಕಳಿಗೆ ಒದರದ್ರಂದ್ರ ಆ ಗುಡ್ಯಾನ ಲಕ್ಷ್ಮಿ ನಿಮ್ಮ ಮನ್ಯಾಗ ಸದಾ ವಾಸವಾಗಿರ್ತಾಳ ಅನ್ನೋಂಥ ಉದ್ದೇಶದಿಂದ ಇಡ್ತಿದ್ರು ಅವ್ರು ಹೆಸರ.
ಇದು ತಿಳ್ಕೊಬೇಕು ಮೊದಲ. ಒಂದು ತಂದೆ ತಾಯಿ ಸೇವೆ, ಒಂದು ಪರಮಾತ್ಮನ ಸೇವೆ. ನಮಗೆ ಸಂಸಾರದಾಗ ನುಡಿಲಕ್ಕ ಸಡು ಆಗಂಗಿಲ್ಲ. ಸಂಸಾರದೊಳಗ ದೇವರ ನಾಮ ನುಡಿಲಕ್ಕ ನಮ್ಗೆ ಸಡು ಇಲ್ಲ. ಸಡು ಇರಲಿಲ್ಲ ಅಂದ್ರೂ ಸಹಿತ ನಾವು ಪ್ರಪಂಚದಾಗ ಇದ್ದ ದೇವರನ್ನ ನೆನಿಬೇಕಾದ್ರೆ ಏನು ಮಾಡ್ಬೇಕಂತ ಕೇಳಿದ್ರೆ ಮಕ್ಕಳಿಗೆ ದೇವರ ಹೆಸರುಗಳನ್ನ ಇಡುವುದು ಮೊದಲು ನಾವು ಕಲಿಬೇಕು. ಪೂರ್ವಜರು ಅದಕ್ಕೆ ಇಟ್ಟಾರ ಹೆಸರುಗಳು. ಅಜಾಮೀಳ ನಾರಾಯಣ ಅಂತ ಹೇಳಿ ಮಗನ ಹೆಸರು ಇಟ್ಟಿದ್ದ. ಅವನಟ್ಟು ಪಾಪ ಜಗತ್ತೊಳಗೆ ಮತ್ತೊಬ್ಬ ಮಾಡಲಿಲ್ಲ, ಅಷ್ಟು ಪಾಪ ಮಾಡಿದ್ದ. ಕೊನೆ ಕಾಲಕ್ಕ ಕೊನೆ ಘಟ್ಟದಲ್ಲಿ ಯಮ ಬಂದು ಅವನನ್ನ ಸೂಲಿಗೆ ಹಾಕಿ ಜಗ್ಗ ಮುಂದ ನಾರಾಯಣ ನಾರಾಯಣ ಅಂತೇಳಿ ಆ ಯಮನ ರೂಪ ನೋಡಿ ಮಗನಿಗೆ ಒದರ್ದತ್ತ, ಇವು ಯಾವನೇ ಬಂದಾನ ಬಾ ಅಂತ ಹೇಳಿ, ಇವು ಯಾವನೇ ಬಂದಾನ ನನಗೆ ಜಕ್ಕೊಂಡು ಹೊಂಟನ ನಾರಾಯಣ ಬಾ ಅಂತೇಳಿ ತನ್ನ ಮಗನಿಗೆ ಒದರ್ದ್ರ ಆ ವೈಕುಂಠದಾಗಿರ್ತಕ್ಕಂಥ ನಾರಾಯಣ ವಿಷ್ಣು ದೂತರನ್ನ ಕೊಟ್ಟು ಕಳಿಸಿದತ್ತ. ಅವನಿಗೆ ಏನೋ ಕಷ್ಟ ಬಂದದು ನನ್ನ ಹೆಸರಲ್ಲೇ ಕರಿಯಾಕತ್ತಾನ ಹೋಗತ್ತೇಳಿ. ಅವಾಗ ವಿಷ್ಣು ದೂತರ ಬಂದು ಅವನಿಂದ ಯಮನ ಸೂಲ ಹಗ್ಗದಿಂದ ಕಡಿಕೆ ಮಾಡಿದ್ರತ್ತ. ನೀವು ಮಕ್ಕಳ ಹೆಸರ ದೇವ್ರಿಗೆ ಇಡೋದ್ರಿಂದ ಏನಾದತ್ತೆ ಕೇಳಿದ್ರೆ ಸದಾನ ಕಾಲ ಲಕ್ಷ್ಮಿ ಗೊಲ್ಲಾಳೇಶ್ವರ ನಿಮ್ಮ ಮನ್ಯಾಗ ವಾಸಕ್ಕಿರ್ತಾರೆ. ಯಾಕಂದ್ರೆ ಅವ್ರ ಹೆಸರಲ್ಲೇ ನೀವು ಒದರ್ತಿರ್ತೀರಿ. ಈಗ ಏನಾಗಿ ಬಿಟ್ಟದ ಇತ್ತಿತ್ತಲಾಗಿ ಬಂದು ಅಂದ್ರೆ ಎಲ್ಲರೂ ಹೊರ ಪ್ಯಾಷನ್ ಕೆದ್ದು ಬಿಟ್ಟಾರೆ. ಏನು ಹೆಸರಿಟ್ಟರು ಒಂದಕ್ಕೊಂದು ಅರ್ಥಗಳಿರಂಗಿಲ್ಲ. ಒಬ್ಬರು ಹಿಂಗ ಒಬ್ಬ ಹೆಣ್ಮಗಳು ಭಾಳ ವಾಂಡ್ಲಿದ್ಲತ್ತ. ಗಂಡ ಕೇಳಿದ್ರ ಏನು ಕೇಳಿದ್ರು ಗೊತ್ತಿಲ್ಲ ತಿದ್ಲತ್ತಕ್ಕಿ ಹೆಂಡ್ತಿ. ಇದು ಯಾರು ಮಾಡ್ಯಾರ ಮನ್ಯಾಗ, ಇದ್ಯಾಗ ಹಿಂಗೆ ಮಾಡಿದೆ ಅದ ಗೊತ್ತಿಲ್ಲ ಗೊತ್ತಿಲ್ಲ. ಅವ ಗಂಡಂದತ್ತ ಹಿಂಗ್ಯಾಂಗ ತಳಿಕಿ ಹಿಂಗ ನಡೀತು. ಒಂದು ದಿವಸ ಹೆಂಡ್ತಿ ಏನಲ್ಲಕತ್ಲತ್ತ ಗಂಡಗೆ ಗೊತ್ತಿಲ್ಲ ಗೊತ್ತಿಲ್ಲ, ಗಂಡನ ಹೆಸರೇ ಗೊತ್ತಿಲ್ಲ ಅಂತ ಚಲೋ ಮಾಡಿಬಿಟ್ಲು. ಮುಂದ ಹೆಂಡ್ತಿ ಗಂಡ ಒಂದು ಹೆಸರು ಇಟ್ಟನತ್ತ ಅದನ್ನೇನು ಕೇಳ್ತೇಳಿ ಹೆಂಡ್ತಿಗೆ. ಗಂಡನ ಹೆಸರ ಗೊತ್ತಿಲ್ಲ, ಹೆಂಡತಿ ಹೆಸರು ಅದನ್ನೇನು ಕೇಳ್ತಿ. ಮುಂದೆ ಮೂರು ಮಕ್ಕಳು ಹುಟ್ಟುದತ್ತ ಅವ್ರಿಗೆ ಗಂಡಸ್ ಮಕ್ಕಳು. ಇವ್ರು ವಿಚಾರ ಮಾಡಿದ್ರತ್ತ ನಮ್ಮ ಹೆಸರಿನಾಗೆ ಒಂದು ಮಜಾ ಇದೆ, ಇದೊಂದು ಪ್ಯಾಷನ್ ಅದ, ಮಕ್ಕಳ ಹೆಸರು ಏನು ಇಡೋಣ ಅಂತ ಕೇಳಿದ್ರತ್ತ ಗಂಡ. ಅವಾಗ ಹೆಂಡತಿ ವಿಚಾರ ಮಾಡ್ದತ್ತ, ಮೂರು ಮಕ್ಕಳು ಹುಟ್ಟುದು ಮೊದಲೆಲ್ಲ ಇಡಂಗೆ ಹೆಸರು ಇಟ್ಟಿದ್ರು, ಮುಂದೆ ಮಜಾಕ್ ಒಂದೊಂದು ಹೆಸರು. ಯಾಕಂದ್ರೆ ಈಗ ಇಡು ಹೆಸರೊಂದು ಕರಿ ಹೆಸರೊಂದು ಬೇರೆ ಬೇರೆ ಅದಾವ. ಅವ್ ಏನು ಇಟ್ಟಿರ್ತಾರ, ಏನೋ ಶಂಕರ್ಲಿಂಗದ ಇಟ್ಟಿರ್ತಾರ, ಅದಕ್ಕೊಂದು ಬೇರೆ ಮಾತು ಪಿಂಟೆ ತೊದರ್ತಿರ್ತಾರ. ಪಿಂಟೆ ಅಂದ್ರೆ ಅದು ಅರ್ಥ ಇಲ್ಲ ಗೊತ್ತಿಲ್ಲ ಅದಕ್ಕೆ, ಪುಟ್ಟೆ ಅಂದ್ರೆ ಅದಕ್ಕೆ ಏನೂ ಗೊತ್ತೇ ಇಲ್ಲ. ಹಂಗ ಒಂದೊಂದು ಪ್ಯಾಷನ್ ಹೆಸರ ಮೇಲೆ ಮಕ್ಕಳ ಹೆಸರೆಲ್ಲ ಬರೋಬರಿ ಇಟ್ಟರು. ಮುಂದೆ ಒದರವ್ರೆಲ್ಲ ಕೆಡಿಸಿ ಒದರ್ಲಕತ್ತರು. ಗಂಡ ಹೆಂಡತಿ ಏನು ಒದರ, ಒಂದರ ಮೂರು ಮಕ್ಕಳ ಹೆಸರ, ಒಂದಕ್ಕೆ ಮಾನ, ಒಂದಕ್ಕೆ ಮರ್ಯಾದೆ, ಒಂದಕ್ಕೆ ನಾಚಿಗೆ ಇಟ್ರತ್ತ.
ಹಿಂಗೆ ಹೆಸರಿಟ್ರು. ಮುಂದೆ ಇಬ್ಬರಿಗೆ ಜಾತ್ರೆ, ಜಾತ್ರೆಗೆ ಹೋದ್ರ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಸಾಲಿಗೆ ಹೋಗಿದ್ದು. ಇವರಿಬ್ಬರು ಜಾತ್ರೆಗೆ ಹೋದರು. ಹೋಗಿ ರಾತ್ರಿ ಎಲ್ಲ ಜಾತ್ರೆ ಮಾಡ್ಕೊಂಡು ಇನ್ನು ಮುಂಜಾನೆ ಕಾಯಿ ಪಾಯಿ ಹೊಡ್ಕೊಂಡು ಇನ್ನು ಪಳಾರ್ ತೊಗೊಂಡು ಬರ್ಬೇಕು ಅನ್ನೋದ್ರಾಗ ಆ ರಾವುತರಾಯನ ಬಂಡಿ ಬರುವಂಥ ಟೈಮೆಲ್ಲ ಗದ್ದಲ್ದಾಗ ಗಂಡ ಕಳ್ಕೊಂಡ. ಗಂಡ ಕಳ್ಕೊಂಡ ಆ ಕಾಡಿ ಈ ಕಡೆ ಹುಡುಕ್ಯಾಡಕತ್ತಲ್ಲ ಹೆಣ್ಮಗಳು. ಹಚ್ಚಾಳದ ಒಬ್ಬ ಮನುಷ್ಯ ಇದ್ದ. ಅವನಿಗೆ ಕೇಳಿದೆ, ಅಣ್ಣ ನನ್ನ ಗಂಡನ ನೋಡಿ ಏನು? ಏ ಇಂಥ ಗದ್ದಲದಾಗ ನಿನ್ನ ಗಂಡ ಹೆಂಗೆ ಸಿಗ್ತಾನವ? ನೀವೊಂದು ಕೆಲಸ ಮಾಡು, ಮ್ಯಾಲ ಪೊಲೀಸ್ ಸ್ಟೇಷನ್ ಐತಿಲ್ಲ, ಅಲ್ಲಿ ಪೊಲೀಸರ ಬಲ್ಲಿ ಹೋಗು, ನಿನ್ನ ಗಂಡನ ಹೆಸರು ಹೇಳು, ಅವ್ರು ಹುಡುಕಿ ಕೊಡ್ತಾರೆ ನಿನ್ನ ಗಂಡಗಂದ್ರು. ಈ ಮನುಷ್ಯನ ಮಾತು ಕೇಳಿ ಹೆಣ್ಮಗಳು ಹೋಗಿ ಪೊಲೀಸ್ ಸ್ಟೇಷನ್ದಾಗ, ಹೆಂಗ್ರಿ ಸಾಹೇಬ್ರ ನನ್ನ ಗಂಡ ಕಳ್ಕೊಂಡನ ಜರ ಈಗ ಜಾತ್ರೆಯಾಗ, ಎಲ್ಲಿ ಜರ ಹುಡುಕಿ ಕೊಡ್ರಿ ಅಂತ ಕೇಳಿದಾಗ ಅವ ಪೊಲೀಸ ಒಂದು ಪೆ ಯಾಕಂದ್ರೆ ಕಂಪ್ಲೇಂಟ್ ಬರ್ಕೋಬೇಕಾದ್ರೆ ಪೆನ್ ತೊಗೊಂಡು ಕಂಪಲ್ಸರಿ ಬರ್ಕೋಬೇಕಾಕತ್. ಅವ ಒಂದು ನೋಟ್ಬುಕ್ ತೊಗೊಂಡು ಟೇಬಲ್ ಮೇಲೆ ಕೂತ, ತಂಗಿ ನಿನ್ನ ಗಂಡನ ಹೆಸರು ಏನದು ಹೇಳಂದ. ಈಕೆ ಹೆಣ್ಮಗಳು ಏನ್ ಅನ್ಬೇಕು ನನಗೆ ಗೊತ್ತಿಲ್ಲ ಅಂದಕ್ಕೆ. ಆ ಗಂಡನ ಹೆಸರು ಹೇಳ, ಅದೇ ರೀ ಬರ್ಕೋರಿ ಗೊತ್ತಿಲ್ಲ. ಹಾಂ ಗಂಡನ ಹೆಸರು ಗೊತ್ತಿಲ್ಲ ಅಂದ್ರೆ ಮತ್ತೆ ಹೆಂಗೆ ಕಂಪ್ಲೇಂಟ್ ತಗೊಳ್ಳೋದಪ್ಪ ಇದು? ಬಹುಶಃ ಮಾಡಿ ಹೆಣ್ಮಗಳು ನಾಸ್ತಿರ್ಬೇಕು ಗಂಡನ ಹೆಸರು ಹೇಳಕ, ಅದಕ್ಕಾಗಿ ಗೊತ್ತಿಲ್ಲಲ್ಲಕತ್ತಾಳ. ಬಾಯಿ ನಿನ್ನ ಹೆಸರ ಏನದು ಹೇಳಂದಾಗ ಅದನ್ನೇನು ಕೇಳ್ತೆ ಅಂದತ್ತಿಕಿ. ಅದನ್ನೇನು ಕೇಳ್ತೆ ಅಂದಾಗ ಪೊಲೀಸರಿಗೆ ಸಿಟ್ಟು ಭಾಳ, ಅವ್ರ ಭಾಷೆನೇ ಕೆಟ್ಟ ಭಾಳ, ಪೊಲೀಸರಿಗೆ ಸಿಟ್ಟು ಭಾಳ. ಬಾಯಿ ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತೇನಿಲ್ಲ ಅಂತ ಕೇಳ್ದ. ಅವು ಮೂರು ಅದಾವ್ರಿ ಮನ್ಯಾಗ ಅದಾವ ಅಂತ ಹೇಳ್ದತ್ತಕಿ. ಹಂಗ ಹೆಸರಿನೊಳಗೂ ಭಾಳ ಮಹತ್ವ ಅದಾವ. ಅದಕ್ಕಾಗಿ ದಯವಿಟ್ಟು ಈ ಹಚ್ಚಾಳ ಗ್ರಾಮ ಬಹಳ ಪವಿತ್ರವಾಗಿರ್ತಕ್ಕಂಥ ಗ್ರಾಮ, ಈ ತಾಯಿ ಸ್ಥಾನ ಬಹಳ ಭವ್ಯವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಾನ. ಶಿವನಿಗೆ ಶಿವರಾಯ ಮಾಸ್ತರ ನಾಡಿನೊಳಗೆ ಇಷ್ಟೆಲ್ಲ ಪ್ರಚಲಿತವಾಗಿ ಬೆಳಿಬೇಕಾದ್ರೆ ಮೊದಲನೇ ಗೆಲುವು ನಂದು ಎಲ್ಲಾಗ್ಯದ ಅಂತ ಕೇಳಿದ್ರೆ ಹಚ್ಚಾಳ ಊರೊಳಗಾಗ್ಯದ ಅಂತಕ್ಕಂಥ ಮಾತನ್ನು ಈ ಸಭಾದೊಳಗೆ ಹೇಳ್ತಾನೆ. ಇನ್ನು ನಾನು ಪ್ರಥಮದಲ್ಲಿ ಇಲ್ಲಿ ಬಹಳಷ್ಟು ಒಂದು ಹನ್ನೆರಡು ವರ್ಷದಿಂದ ಇಲ್ಲಿ ಹಾಡ್ಲಿಕ್ಕೆ ಬಂದಾಗ ನಾನು ಒಂದು ಡಾಲ್ ಗೆದ್ಕೊಂಡು ಹೋಗಿದ್ದೆ ಇಲ್ಲಿ. ಆ ಗೆಲುವಿನ ತನ ಆ ಇಲ್ಲಿದೇನು ಗೆಲುವು ಐತಲ್ಲ, ಇಲ್ಲಿ ಗೆಲ್ತಿದ್ದು ನಾನು ಇನ್ನೂ ಆದರೂ ಸೋಲು ಅನ್ನೋದು ಜೀವನದೊಳಗೆ ನನಗಿಲ್ಲೇ ಇಲ್ಲ. ಅದು ಲಕ್ಷ್ಮೀ ತಾಯಿ ಕೃಪಾಶೀರ್ವಾದ, ನಿಮ್ಮೆಲ್ಲರ ಆ ಒಂದು ದಯಾ ಕರುಣೆ ಅದ. ಅದಕ್ಕೆ ನಾನು ಬಹಳ ಮಾತಾಡಂಗಿಲ್ಲ, ಯಾಕಂದ್ರೆ ಈಗಾಗಲೇ ನಮ್ಮ ಅಪ್ಪಾಜಿಯವರು ಬಹಳಷ್ಟು ತಮಗೆಲ್ಲರಿಗೆ ಮನಮುಟ್ಟುವಂಗ ತಮ್ಮನ್ನು ನಗಿಸಿ ಹಾರೈಸಿ ತಮ್ಮನ್ನು ಭಕ್ತಿಯಲ್ಲಿ ತಮ್ಮನ್ನು ತೇಲಾಡಿಸಿದ್ದಾರೆ. ಮುಂಬರುವಂಥ ದಿನಮಾನದೊಳಗೆ ನಾವು ನೀವೆಲ್ಲರೂ ಹೆಂಗಿರ್ಬೇಕಂತ ಕೇಳಿದ್ರೆ ಬಹಳ ನೀತಿವಂತರಾಗಿ ಬಹಳ ಭಕ್ತಿವಂತರಾಗಿರಲಿ ಅಂತೇಳಿ ಕಾಲವೇ ನಮಗೆ ಪಾಠ ಕಲಿಸ್ಲಕತ್ತದ. ಆದರೂ ನಮಗೆ ಬುದ್ಧಿ ಬರಲ್ದು. ಯಾಕಂದ್ರೆ ಈ ಎರಡು ನಾಲ್ಕು ಐದಾರು ವರ್ಷದ ಹಿಂದ್ಗಡೆ ಎಲ್ಲ ಎಲ್ಲರೂ ಶೀಟಿ ಕಡೆ ಮುಖ ಮಾಡ್ತಿದ್ರು. ಶೀಟಾಗಿದ್ದವರೆಲ್ಲ ಸುಖ ಇರ್ತಾರೆ ತಿಳ್ಕೊಳಕ್ಕೆ ಹೋಗಬೇಡ್ರಿ. ಶೀಟಾಗಿದ್ದವ್ರ ಕಷ್ಟ ನಿಮಗೆ ಗೊತ್ತಿಲ್ಲ, ಹಳ್ಳಾಗಿದ್ದವ್ರೊಟ್ಟು ಬೆಸ್ಟ್, ಮತ್ತೊಬ್ರು ಯಾರೂ ಇಲ್ಲ ಅಂತ ಜೀವನ ಇದು ನಮ್ಮದು ಹಳ್ಳಿ ಜನ.
ಹಳ್ಳಿ ಜೀವನ ಅಂದ್ರೆ ಹೆಂಗಂದ್ರೆ ಶುದ್ಧವಾಗಿರ್ತಕ್ಕಂಥ ಗಾಳಿ, ಶುದ್ಧವಾಗಿರ್ತಕ್ಕಂಥ ನೀರು. ಅದಕ್ಕಾಗೆ ಕಾಲ ಏನು ಮಾಡ್ತದೆ ಕೇಳಿದ್ರೆ ಮೊನ್ನೆ ಕೊರೋನಾದಾಗ ಎಲ್ಲರಿಗೂ ಹಳ್ಳಿಗೆ ಕರ್ಸ್ಗೊತ್ತು, ಇಲ್ಲೇ ಇರಿ ಮಕ್ಕಳು ಸುಖವಾಗಿರ್ತೀರಿ ನೀವು ಅಂತೇಳಿ. ಅದನ್ನು ನೋಡ್ಕೊಂಡು ನಾವೆಲ್ಲ ಜೀವನ ಮಾಡಿದ್ರೆ ನಮ್ಮ ಜನ್ಮ ಸ್ವಾರ್ಥಕ ಆಗ್ತದೆ. ಆ ನೀವೆಲ್ಲರೂ ಇಂಥ ಕ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ಹಚ್ಚಳದ ಲಕ್ಷ್ಮೀ ತಾಯಿಯ ಕಮಿಟಿಯವರು ನಮ್ಮನ್ನು ಕರೆಸಿ, ನಮ್ಮ ಪೂಜ್ಯರನ್ನು ಕರೆಸಿ ಸತ್ಕಾರ ಮಾಡಿ ನಮ್ಮನ್ನು ಹಾರೈಸಿರಲ್ಲ. ನಿಮ್ಮ ಚಿರ ಏನ ನಿಮ್ಮ ಒಂದು ಈ ಅಭಿಮಾನಕ್ಕೆ ನಾವು ಸದಾಕಾಲ ಚಿರಋಣಿಯಾಗಿರ್ತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.